ನಗರದ ಮೌಲಾನಾ ಆಜಾದ ಆಂಗ್ಲ ಮಾಧ್ಯಮ ಮಾದರಿಯ ಶಾಲೆಯಲ್ಲಿ ಇಂದು ವಿಜ್ಞಾನ ಕಲೆ ವಸ್ತು ಪ್ರದರ್ಶನ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ilkal ನಗರಸಭೆ ಅಧ್ಯಕ್ಷೆ ಶ್ರೀಮತಿ ಸುಧಾರಾಣಿ ಸಂಗಮ ಉದ್ಘಾಟನೆ ಮಾಡಿದರು. ಆಹಾರ ಮೇಳದಲ್ಲಿ ವಿವಿಧ ಭೋಗ ಭಕ್ಷ್ಯಗಳನ್ನು ಸ್ವಂತ ವಿದ್ಯಾರ್ಥಿಗಳೇ ತಯಾರಿಸಿ ಭರ್ಜರಿ ಮಾರಾಟ ಮಾಡುತ್ತಿದ್ದ ದೃಶ್ಯ ಕಂಡು ವಸ್ತು ಪ್ರದರ್ಶನಕ್ಕೆ ಬಂದ ಜನ ಹಾಗೂ ಪಾಲಕರು ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ ಶಾಲಾ ಶಿಕ್ಷಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾಂ, ಹುಡುಗರು ಮಾಡೋಲ್ಲ, ಸೆಲ್ಫ್ ಮಾಡ.
ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಸರ್ಕಾರಿ ಯೋಜನೆ.
ಎಲ್ಲ ಸರ್ಕಾರಿ ಇದೆ ಮೇಡಮ್. ನಮ್ಮ ಸ್ಕೂಲ್ದ ಯೂನಿಫಾರ್ಮ್ ಕೊಟ್ಟಾರ ಹುಡುಗರಿಗೆ. ಎಲ್ಲ ಫ್ರೀ ಮೇಡಮ್.
ಹ್ಞೂ, ಟೈ ಬೆಲ್ಟ್ ಎಲ್ಲ ಫ್ರೀ ಇರುತ್ತೆ ಸರ್.
ಹಾಂ ಹಾಂ ಹುಡುಗರು. ಮೇಡಮ್, ಎಲ್ಲ ಬುಕ್ಸ್ ಅವೆಲ್ಲ ಎಲ್ಲ ಫ್ರೀ ಮೇಡಮ್, ಎಲ್ಲ ಫ್ರೀ ಮೇಡಮ್.
ಬುಕ್ಸು ಎಲ್ಲ ಎಲ್ಲ ಫ್ರೀ ಅಲ್ಲಿ.
ಮತ್ತು ಇದೆಲ್ಲ ಮಧ್ಯಾಹ್ನ ಬಿಸಿ ಊಟ ತತ್ತಿ ಬಸ್ರು, ಬಾಳೆಹಣ್ಣು, ಚಿಕ್ಕಿ ಮತ್ತು ನಿಮ್ಮ ಹಾಲು ಮೇಡಮ್.
ಹ್ಮ್. ಸ್ಟ್ರೆಂತ್ ಎಷ್ಟೈತ್ರಿ?
ಈಗ Six to ten seven.
ಟು ಟೆನ್. Basavaraj Kalagi ಸರನ್ನು ಹಾಗೂ ಶ್ರೀಕಾಂತ್ ಚಿತ್ರಿಗಿ ಸರನ್ನು ಹಾಗೂ ಭಾಗ್ಯಲಕ್ಷ್ಮಿ ಮೇಡಮ್ ಅವರನ್ನು ಹಾಗೂ ಅವರಿವರೆನ್ನದೇ ಎಲ್ಲರನ್ನೂ ನನ್ನ ನನ್ನ ನಾನು ಅವರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ಒಂದು ಮುಖ್ಯ ಗುರುಗಳಾದಂತಹ ಸಿದ್ದನಗೌಡ ಮಾಷಾ ಸರ್ಗೂ ಹಾಗೂ ನಿಯಮ ನಿಯಮ ನಿಲಯ ನಿಲಯ ಪಾಲಕರಾದಂತಹ ಶ್ರೀಮತಿ ಯಶ್ಮಾಯಿ ಕಾರ್ಕೂರ್ ಅವ್ರಿಗೂ ಹಾಗೂ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳಿಗೂ ನಾನು ನಮಸ್ಕರಿಸುತ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಆದಂತಹ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿಗಳಿಗೂ ನನ್ನ ಸ್ವಾಗತವನ್ನ ಕೋರುತ್ತಾ, ಈ ಒಂದು ಇವತ್ತು ಆಹಾರ ಮೇಳ ವಿಜ್ಞಾನ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಶಿಕ್ಷಣದ ಜೊತೆಗೆ ಈ ಒಂದು ಆಹಾರ ಮೇಳ ಅಂದ್ರೆ ವಿದ್ಯಾರ್ಥಿಗಳು ಬರೀ ಅಂಕಕ್ಕಷ್ಟೇ ಸೀಮಿತವಲ್ಲದೆ ಹೊರಗನು ಒಂದು ವ್ಯಾಪಾರದ ಬುದ್ಧಿಮಟ್ಟವನ್ನ ಬೆಳೆಸ್ಕೊಳ್ಳಿ, ಒಂದು ಕೌಶಲ್ಯವನ್ನ ಬೆಳೆಸ್ಕೊಳ್ಳಿ ಅಂತ ಈಗ ಇತ್ತೀಚೆಗೆ ಶಿಕ್ಷಣದಲ್ಲಿ ಈ ರೀತಿ ಕಾರ್ಯಕ್ರಮ ಚಂದ್ರಯಾನ ತ್ರೀ ಅನ್ನು ನನ್ನಿಂದ ಉದ್ಘಾಟನೆ ಮಾಡಿದ್ರು. ನಿಜವಾಗ್ಲೂ ಖುಷಿ ಆಯ್ತು. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನ ನೋಡಿ ತುಂಬಾ ಖುಷಿ ಆಗ್ತೈತಿ. ಇದೇ ರೀತಿ ಕಾರ್ಯಕ್ರಮಗಳು ನಡೀಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಕಲಿತು ತಮ್ಮ ಯಶಸ್ವಿ ಜೀವನ ರೂಪಿಸಿಕೊಳ್ಳಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತುಗಳನ್ನ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಆಹಾರ ತಯಾರಿಸ್ಬೇಕು ನಾವು.
ಮೊದ್ಲೆಲ್ಲ ನಮ್ ಭಾರತದಲ್ಲಿ ಇರುವಂತ ಋಷಿಮುನಿಗಳು ಎಲ್ಲಾ ನಿರಗ್ನಿ ಆಹಾರವನ್ನೇ ಏನ್ ಮಾಡ್ತಿದ್ರು, ಸೇವಿಸ್ತಾ ಇದ್ರು. ಅವರೆಲ್ಲಾ ಅವಾಗ ಸೇವಿಸಿ ಏನ್ ಮಾಡ್ತಿದ್ರ, ಆ ನೂರು ನೂರ ಐವತ್ತು ವರ್ಷಗಳು ಏನಂತಂದ್ರ ಬದುಕಿ ಹೋಗ್ಯಾರ. ಅದೇ ರೀತಿ ನಾವು ಇವತ್ತೇನಂತಂದ್ರ ಈ ನಿರಗ್ನಿ ಆಹಾರಕ್ಕೆ ಏನಂತಂದ್ರ ಹೆಚ್ಚು ಒತ್ತು ಕೊಡ್ತಾರೆ. ಯೋಗ ಆಗಿರ್ಬೋದು, ಈ ಆಹಾರಕ್ಕ ಒತ್ತು ಕೊಡೋದ್ ಏನ್ ಕಾರಣಪ್ಪ ಅಂತಂದ್ರ ಈಗ ಪೇಷಂಟ್ ಜಾಸ್ತಿ ಆಗ್ತಾ ಇದಾರೆ. ಯಾಕ ಬರೇ ಪಾನಿಪುರಿ ಆಮೇಲೆ ಕರ್ದಂತ ಐಟಮ್ಗಳನ್ನ ತಿನ್ನುವುದ್ರಿಂದ ಏನಂತಂದ್ರ ಅದರಿಂದ ಏನಾಗತ್ತಪ್ಪ ಅಂತಂದ್ರ ಜಾಸ್ತಿ ಜನ ಆ, ಆರೋಗ್ಯವನ್ನ ಕಾಪಾಡ್ಕೊಳ್ಳಲ್ಲಿ ವಿಫಲ ಆಗ್ತಾ ಇರ್ತಾರೆ. ಅದಕ್ಕೋಸ್ಕರ ಏನಂತಂದ್ರ ಆರೋಗ್ಯವಂತವಾರಾಗಿರ್ಲಿ ಅಂತಂದ್ರ ಅತ್ಯಂತ ಉತ್ತಮಕರವಾಗಿರುವಂತ ಮತ್ತು ಎಲ್ಲಾ ಪೋಷಕಾಂಶಗಳನ್ನು ಒಳಗೊಂಡಿರುವಂತ ಆಹಾರವನ್ನು ಸೇವಿಸೋದ್ರಿಂದ ಏನಾಗುತ್ತಪ್ಪ ಅಂತಂದ್ರ ಆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತ. ಅದೇ ರೀತಿ ಏನಂತಂದ್ರ ನಾವು ಕೂಡ ಏನಂತಂದ್ರ ಈಗ ಲೈಫ್ ಸ್ಪ್ಯಾನ್ ಎಲ್ಲಿಗ್ ಬಂದ್ಬಿಡತ್ತಂತ ಅಂದ್ರ ಕೇವಲ ಐವತ್ತರಿಂದ ಅರವತ್ತು ಬದುಕಿದ್ರ ಅವರ ಏನಂತಂದ್ರ ಗ್ರೇಟ್ ಅಂತ. ಈಗ ಯಾರು ತೊಂಬತ್ತು ಅಥವಾ ತೊಂಬತ್ತು ಆ, ನೂರ್ ವರ್ಷ ತನಕ ಯಾರು ಬದುಕ್ತಾರೆ ಹೇಳ್ರಿ? ಯಾರು ಬದುಕಂಗಿಲ್ಲ. ಹಂಗೆಲ್ಲ ಬದುಕ್ಬೇಕಾದಂದ್ರ ನಮ್ ಲೈಫ್ ಸ್ಟೈಲ್ ಅನ್ನ ನಾವ ಚೇಂಜ್ ಮಾಡ್ಕೋಬೇಕು, ಹೌದಾ? ಆ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಏನಂತಂದ್ರ ನಾವ್ ಆದಷ್ಟು ಹೆಚ್ಚಿನ ಆ, ಒಂದು ಆಯಸ್ಸನ್ನು ಪಡ್ಕೊಂಡು ಈ ಭೂಮಿ ಮೇ- ಈ ಭೂಮಿ ಮೇಲೆ ಏನಂತಂದ್ರ ಆರೋಗ್ಯಕರವಾಗಿ ಏನಂತಂದ್ರ ಜೀವನವನ್ನ ನಡೆಸ್ಬೋದು. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಆ, ಅತಿಥಿಯನ್ನಾಗಿ ಆ, ಕರೆದು ನನ್ನನ್ನು ಆ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದಕ್ಕೆ ಈ ಒಂದು ಶಾಲೆಯ ಎಲ್ಲ ಶಿಕ್ಷಕರಿಗೂ ಮತ್ತು ಮುಖ್ಯೋಪಾಧ್ಯಾಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಮತ್ತು ಇದೇ ಇದು ಇದುವರೆಗೂ ನೀವು ಎಲ್ಲಾ ವಿದ್ಯಾರ್ಥಿಗಳು ಶಾಂತ ಚಿತ್ತದಿಂದ ಕೂತಿದ್ದಕ್ಕೆ ನಿಮಗೂ ಕೂಡ ಏನಂತಂದ್ರ ಧನ್ಯವಾದಗಳನ್ನು ಅರ್ಪಿಸಿ ಈ ಒಂದು.
ಈ ಒಂದು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗೋದು ಯಾಕೋ ಅಂದ್ರೆ ಕಡಿಮೆ. ಇಲ್ಲಿ ಪ್ರೈವೇಟ್ ಶಾಲೆಗಳಲ್ಲಿ, ಬೇರೆ ಬೇರೆ ಸಂಸ್ಥೆಗಳಲ್ಲಿ ಅಲ್ಲಿ ಶಿಕ್ಷಕರು ಮಕ್ಕಳಿಗೆ ಒಂದು ಮಾರ್ಗದರ್ಶಕವಾಗಿ ಈ ಪ್ರದರ್ಶನವನ್ನು ಏರ್ಪಡಿಸ್ತಾರ. ಆದ್ರೆ ಸರಿ ಸರ್ಕಾರಿ ಶಾಲೆಗಳಲ್ಲಿ ವಿಶೇಷವಾಗಿ ನಮ್ಮ ಈ ಶಿಕ್ಷಕರು ಪರಿಜಾನ್ ಮೇಡಮ್ ಅವರು ಹಾಗೂ ಅಮರೇಶ್ ಶಿಕ್ಷಕರು, ಎಲ್ಲ ಶಿಕ್ಷಕರು ಮುತುವರ್ಜಿ. ನಾವು ಖಾಸಗಿ ಶಾಲೆಗಳಿಂದ ಕಡಿಮೆ ಏನಲ್ಲ, ಅವರ ಜೊತೆ ಪೈಪೋಟಿ ಮಾಡಬೇಕು, ಅವರ ಜೊತೆ ಅವರು ಕೂಡ ಹೇಗೆ ಎಲ್ಲ ರಂಗಗಳಲ್ಲಿಯೂ ಮುಂದುವರೆದು ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸುತ್ತಾರೆ. ಆ ಒಂದು ದಿಶೆಯಲ್ಲಿ ಸುಮಾರು ಒಂದು ವಾರಗಳ ಕಾಲ ನಾನು ನೋಡ್ತಾ ಅಬ್ಸರ್ವ್ ಮಾಡ್ತಿದ್ದೆ, ಪ್ರತಿನಿತ್ಯವೂ ಕೂಡ ಅಬ್ಸರ್ವ್ ಮಾಡ್ತೀನಿ ನಾನು. ಪ್ರತಿನಿತ್ಯ ಈ ಶಾಲೆಯ ಶಿಕ್ಷಕರು ಹಾಗೂ ಬಿ ಎಡ್ ಪ್ರಶಿಕ್ಷಣಾರ್ಥಿಗಳು ಹಾಗೂ ಮುದ್ದು ಮಕ್ಕಳು ಏನಾದರೂ ಒಂದು ಚಟುವಟಿಕೆ ಚಟುವಟಿಕೆಯಲ್ಲಿ ತೊಡಗ್ತಾರ, ಏನಾದರೂ ಒಂದು ಸಾಧನೆ ಮಾಡೋ, ಏನಾದರೂ ಒಂದು ನಾವು ಪಾಲಕರಿಗೆ ನಾವು ಎದರಲ್ಲೂ ಕಡಿಮೆ ಇಲ್ಲ, ನಾವು ಕೂಡ ಒಂದು ಬೇರೆ ಬೇರೆ ಜೊತೆ ಅಂದ್ರೆ ಈಗ ಸ್ಪರ್ಧಾತ್ಮಕ ಯುಗ ಇದೆ. ಆ ಯುಗದಲ್ಲಿ ನಾವು ಕಾಂಪಿಟೇಷನ್ ಮಾಡಿದ್ರೆ ನಾವು ಬದುಕಕ್ ಸಾಧ್ಯ. ಈಗ ನೀವು ಇಲ್ಲಿ ಉತ್ತಮವಾದಂತ ವಿದ್ಯಾಭ್ಯಾಸ ಪಡಿತೀರಿ, ಮುಂದೆ ಹೈಸ್ಕೂಲ್ ಇಂದ ಕಾಲೇಜ್ ಹೋಗ್ತೀರಿ, ಕಾಲೇಜ್ ನಂತರ ಡಿಗ್ರಿ ಹೋಗ್ತೀರಿ, ಹೀಗೆ ಅನೇಕ ಆ ವಿದ್ಯಾರ್ಥಿ ಜೀವನ ನಡೆಸ್ತೀರಿ. ಮುಗಿದ ನಂತರ ಏನಾದ್ರು ಒಂದು ಉದ್ಯೋಗ ಮಾಡ್ಲೇಬೇಕಲ್ಲ, ಸರ್ಕಾರಿ ನೌಕರ ಇರ್ಬೋದು, ಉದ್ಯೋಗ ಇರ್ಬೋದು, ಏನಾದ್ರೂ ಮಾಡ್ಬೋದಲ್ಲ. ಆ ದಿಶೆಯಲ್ಲಿ ಎಲ್ಲರೂ ಸರ್ಕಾರಿ ನೌಕರಿ ಮಾಡ್ಲಿಕ್ಕೆ ಆಗಲ್ಲ. ಆ ದಿಶೆಯಲ್ಲಿ ಇಂಥ ಒಂದು ಮೇಳದಲ್ಲಿ ಭಾಗವಹಿಸಿ ತಮ್ಮ ಪ್ರದರ್ಶನ ವ್ಯಕ್ತಪಡಿಸಿದರೆ ಅಲ್ಲಿ ಇರ್ತಕ್ಕಂಥ ಚಟುವಟಿಕೆಗಳ ಒಂದು ಮೌಲ್ಯಮಾಪನ, ಏನ್ ಮಾಡ್ಬೇಕು, ಹೇಗೆ ನಾವು ಜೀವನ ನಡೆಸಬೇಕು ಅನ್ನೋ ಒಂದು ಕೌಶಲ್ಯ ಇದು. ಆ ಕೌಶಲ್ಯವನ್ನು ನೀವು ಬೆಳೆಸ್ಕೊಂಡ್ರೆ ಉತ್ತಮವಾದಂತಹ ಜೀವನ, ಉತ್ತಮವಾದ ವ್ಯಾಪಾರ ಮಾಡುವುದು, ಉತ್ತಮವಾದಂತಹ ಜೀವನ ಮಾಡಬಹುದು. ನಾನ್ ನೋಡ್ತೀನಿ, ಸುಮಾರು ಅನೇಕ ಕೂಲಿಕಾರರು ಇಲ್ಲಿ ಆ ಬೀದಿ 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 ಬದಿ ವ್ಯಾಪಾರ ಮಾಡ್ತಾರ. ಆ ಬೀದಿ ಬದಿ ವ್ಯಾಪಾರದಲ್ಲಿ ಅಚ್ಚುಕಟ್ಟಾಗಿ ಮಾಡ್ತಾರ ಅವರು. ಎಲ್ಲ ಪ್ರತಿಯೊಂದು ಗುಣಮಟ್ಟದ ಆಹಾರವನ್ನು ತಯಾರು ಮಾಡ್ತಾರೆ ಕಡಿಮೆ ದರದಲ್ಲಿ. ನಾವು ಅಂಗಡಿಗೆ ಹೋದ್ರೆ ಒಂದು ನಾಷ್ಟ ಮಾಡ್ಬೇಕಾದ್ರೆ ಸುಮಾರು ನೂರು ರೂಪಾಯಿ, ಎರಡ್ನೂರು ರೂಪಾಯಿ ಖರ್ಚು ಮಾಡ್ತೀವಿ. ಅದೇ ಬೀದಿ ಬದಿ ವ್ಯಾಪಾರದಲ್ಲಿ ನಾವು ನಾಷ್ಟ ಮಾಡಿದ್ರೆ ಅವರು ಕೂಡ ಅಚ್ಚುಕಟ್ಟಾಗಿ ಮಾಡಿರ್ತಾರೆ, ಆ ವ್ಯವಸ್ ಶಿಸ್ತಿನಿಂದ ಮಾಡಿರ್ತಾರೆ, ಅವರು ಕೂಡ ವ್ಯವಸ್ಥೆನೂ ಕೂಡ ಮಾಡಿರ್ತಾರ. ಈ ದಿಶೆಯಲ್ಲಿ ತಾವುಗಳು ಕೂಡ ಮುಂದೆ ಏನಾಗ್ತಿರೋ ಗೊತ್ತಿಲ್ಲ, ನೀವು ಏನಾಗ್ತೀರಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಕನಸನ್ನು ಹೊತ್ತಬೇಕು. ನಾನು ಇದನ್ನ ಆಗ್ತೀನಿ, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತೀನಿ, ಡಾಕ್ಟರ್ ಆಗ್ತೀನಿ, ಹೀಗೆ ನಾನು ರಾಜಕಾರಣಿ ಆಗ್ಬೋದು, ಆಮೇಲೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು, ಏನಾದ್ರೂ ಆಗ್ಬೋದು. ಆಗ್ಬೇಕಾದ್ರೆ ನಮ್ಮಲ್ಲಿ ಶಿಕ್ಷಣ ಅತ್ಯಮೂಲ್ಯವಂತ ವಸ್ತು, ಅತ್ಯಮೂಲ್ಯ ಶಿಕ್ಷಣ ಪಡಲೇಬೇಕು. ಶಿಕ್ಷಣದಿಂದ ನಾವು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಆ ಬದಲಾವಣೆಯಾಗಿ ಸಮಾಜವನ್ನು ಕಟ್ಟಲಿಕ್ಕೆ ಸಾಧ್ಯ. ಸಮಾಜವನ್ನು ಕಟ್ಟಿದ್ರೆ ಈ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ. ಈ ದೇಶಕ್ಕೆ ಮಾದರಿ ಆಗ್ಬೇಕು. ಇದು ನೋಡ್ರಿ ಹೆಸರ ಆಂಗ್ಲ ಮಾಧ್ಯಮ ಮಾದರಿ ಪ್ರೌಢಶಾಲೆ, ಮಾದರಿ ಆಗ್ಬೇಕು. ನೀವು, ನಿಮ್ಮ ಮಕ್ಕಳು, ಎಲ್ಲ ಪಾಲಕರು ನಿಮ್ಮನ್ನು ಗುರುತಿಸ್ತಾರ. ನಮ್ಮ ಮಗು ಇದಾಗಬೇಕು, ಅದು ಆಗ್ಬೇಕು ಅನ್ನೋ ಕನಸನ್ನು ಕೊಟ್ಟು ಹೊತ್ತಿರ್ತಾರ. ಆ ತಂದೆ ತಾಯಿಗಳ ಕನಸನ್ನು ನೀವು ನನಸಾಗಿ ಮಾಡ್ಬೇಕು. ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ, ದೇಶದ ದೇಶದ ಉತ್ತಮ ಪ್ರಜೆಯಾಗಿ ಬದುಕಬೇಕು. ದೇಶಕ್ಕಾಗಿ ನೋಡ್ರಿ, ಮೊನ್ನೆ ಹದಿನೇಳನೇ ವಯಸ್ಸಲ್ಲಿ ಚೆಸ್ ಚಾಂಪಿಯನ್ಶಿಪ್ ಆದ, ಇಡೀ ಜಗತ್ತಿಗೆ ನಂಬರ್ ಒನ್ ಬಂದ. ಆ ತರ ಅಂತ ಗುರಿಯನ್ನು ಇಟ್ಕೊಳ್ಬೇಕು ನೀವು. ಆ ಗುರಿಯನ್ನು ಮುಟ್ಟಬೇಕಾದ್ರೆ ಆ ಶಿಕ್ಷಕರ ಹಾಗೂ ಪಾಲಕರ ಮಾರ್ಗದರ್ಶನ ಪಡೆದುಕೊಂಡು ಈ ನಾಡಿನಲ್ಲಿ ದೇಶ ಕಟ್ಟುವ ಕೆಲಸವನ್ನು ನಾವು ನೀವೆಲ್ಲರೂ ಮಾಡಬೇಕು. ಆ ದಿಶೆಯಲ್ಲಿ ಪಾಲಕರು ಮತ್ತು ಶಿಕ್ಷಕರು ಸದಾ ನಿಮ್ಮ ಮಾರ್ಗದರ್ಶನ ಮಾಡುತ್ತಾರ ಅನ್ನುವ ಮಾತನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕನ್ನಡ. ಮತ್ತೆ.